ಇವತ್ತು ಇಡೀ ದಿನ ಚೆಂಗ್ಲು ಸುದ್ದಿ. I mean ಚೆಂಗ್ಲು ಸುದ್ದಿ ಅಂತಂದ್ರೆ ಸುದ್ದಿ ಚೆಂಗ್ಲು ಅಲ್ಲ, ಚೆಂಗ್ಲು ಅನ್ನೋ ಪದಗಳದ್ದೇ ಸುದ್ದಿ. ನೀನ್ ಚೆಂಗ್ಲು, ನೀನ್ ದೊಡ್ಡ ಚೆಂಗ್ಲು, ಒಳ್ಳೆ ಚೆಂಗ್ಲಾಡ್ದಂಗ ಆಡ್ತೀಯ ಅಂತ ನಮ್ ಕಡೆ ಅಂತಾರಪ್ಪ. ಆದ್ರೆ ಚೆಂಗ್ಲು ಅನ್ನೋ ಪದದ ಅರ್ಥ, ಶಬ್ದಾರ್ಥ ಬೇರೆ, ಭಾವಾರ್ಥ ಬೇರೆ. ಶಬ್ದಾರ್ಥ ಒಂಥರ ಚಂಚಲ, ನಿಂತಲ್ಲಿಲ್ಲಂಗಲ್ಲ, ಕೂರ ಕುಂತಲ್ಲಿ ಕೂರಲ್ಲ, ಒಂದೇ ಕೆಲಸ ಮಾಡಲ್ಲ, ಈ ಥರದ ನಾನಾ ಅರ್ಥಗಳಿವೆ ಶಬ್ದಾರ್ಥ. ಭಾವಾರ್ಥಕ್ಕೆ ಬಂದ್ರೆ ಚಂಗ್ಲು ಅಂತಂದ್ರೆ ಭಾರಿ ದೊಡ್ಡ ಪದ ಅಪ್ಪ. ನೀನ್ ಚಂಗ್ಲು ಅಂದ್ಬಿಟ್ರೆ ದೊಡ್ಡ ದೊಡ್ಡ ಜಗಳಗಳೇ ನಡೆಯುತ್ತೆ. ಯಾಕೆ ಅಂದ್ರೆ ಹೆಣ್ಮಕ್ಳ ವಿಚಾರದಲ್ಲಿ ಸ್ವಲ್ಪ ವೀಕ್ ಇರೋರ್ಗೆ ಏ ಒಳ್ಳೆ ಚಂಗ್ಲು ಆಡ್ದಂಗೆ ಆಡ್ತೀಯಾ ಅಂತಾರೆ. ಸೊ ಈ ಚಂಗ್ಲು ಅನ್ನೋ ಪದ ಕೇಳಿಸ್ಕೊಳ್ಳೋಕೆ ಬಹಳ ಒಂಥರ ವಿಚಿತ್ರ ಮತ್ತು ಒಳ್ಳೆ ಪದ ಅಲ್ಲ. ಆದ್ರೆ ಇವತ್ತಿನ ಪಾಲಿಟಿಕ್ಸ್ ಅಲ್ಲಿ ಚೆಂಗ್ಲು ಅನ್ನೋದೇ ತುಂಬಾ ಓಡ್ತಾ ಇರುವಂತಹ ಪದ. ಯಾಕೆ ಅಂತಂದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಇವತ್ತು ಚೆಂಗ್ಲು ಫೈಟ್, I mean ಚೆಂಗ್ಲು ಪದದ ಮೇಲೆ ಫೈಟ್ ಮಾಡ್ತಾ ಇದ್ದಾರೆ. ಯಾರ್ಯಾರು ಆ ರಾಜಕಾರಣಿಗಳು? ನನ್ನ ಸ್ಕ್ರೀನ್, ನನ್ನ ಹಿಂದಿನ ಸ್ಕ್ರೀನ್ ನಲ್ಲಿರುವಂತಹ ಡಿ ಕೆ ಶಿವಕುಮಾರ್ ಅವರು, ಮುನಿರತ್ನ ಅವರು, ಡಿ ಕೆ ಸುರೇಶ್ ಅವರು, ಆಮೇಲೆ ನಮ್ದು ಒಂದಿರ್ಲಿ ಅಂತ ರವಿ ಗಾಣಿಗ ಅವರು.